Clothes? ನೀನ್ ಎಲ್ಲಿ ಖರೀದಿ ಮಾಡ್ತೀಯಾ? ನಾನು ಇಂಥ ಅಂಗಡಿಯಲ್ಲಿ ಖರೀದಿ ಮಾಡ್ತೀನಿ. ಸೊ ನಿನಗೆ ವೇರ್ ಅನ್ನೋದಕ್ಕೆ ಸ್ಥಳ ಅನ್ನೋದು ಉತ್ತರ ಇರಬೇಕು. ಆ ಸ್ಥಳ ಇದಕ್ಕೆ ಮ್ಯಾಚ್ ಆಗಬೇಕು. So where do you live? Live ಆಯ್ತಲ್ಲ. Where do you work? ನೀನ್ ಎಲ್ಲಿ ಕೆಲಸ ಮಾಡ್ತೀಯಾ? ನಾನು ಇಂಥ ಕಂಪನಿಯಲ್ಲಿ ಕೆಲಸ ಮಾಡ್ತೀನಿ. Where do you meet? ಸಾಮಾನ್ಯವಾಗಿ ನೀ ಎಲ್ಲಿ ಮೀಟ್ ಆಗಿ, where do you meet your friend? ನೀನ್ ಎಲ್ಲಿ ನಿನ್ ಫ್ರೆಂಡ್ ಮೀಟ್ ಆಗ್ತೀಯಾ? ಎಲ್ಲ ತೀಯಾ ತೀಯಾ ತೀಯಾ. ಓಕೆ, ತಾ ಇದೆಯಾ ಅಲ್ಲ, ತೀಯಾ. ಹೋದ್ಯಾ ಬಂದ್ಯಾ ಅದು ಅಲ್ಲ, ತೀಯಾ. Where do you eat? ನೀನ್ ಎಲ್ಲಿ ಊಟ ಮಾಡ್ತೀಯಾ? Where do you drink? ನೀನ್ ಎಲ್ಲಿ ಕುಡಿತೀಯಾ? Where do you sleep? ಎಲ್ಲಿ ಮಲಗ್ತೀಯಾ? Where do you study? ಎಲ್ಲಿ ಓದ್ತೀಯಾ ಕೂತ್ಕೊಂಡು? Where do you play? ಎಲ್ಲಿ ಆಟ ಆಡ್ತೀಯಾ? Where do you dance? ಎಲ್ಲಿ ಡ್ಯಾನ್ಸ್ ಮಾಡ್ತೀಯಾ? Where do you sing? ಹಾಡು ಎಲ್ಲಿ ಹಾಡ್ತೀಯಾ ನೀನು? Where do you lose? ಎಲ್ಲಿ ಕಳ್ಕೊತೀಯಾ? ಸಾಮಾನ್ಯವಾಗಿ ನೋಡಿ, ಸಿಂಪಲ್ ಪ್ರೆಸೆಂಟ್ ಅಂತ ಹೇಳಿದ್ರೆ ನಾನು ಹೇಳಿದೀನಿ ಫಸ್ಟ್
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ ಇಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing course join ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನ ರಿಜಿಸ್ಟರ್ ಮಾಡಿಕೊಳ್ಳಿ.
ಆಲ್ ಸಾಮಾನ್ಯವಾಗಿನೇ ಬರಬೇಕು. ಸಾಮಾನ್ಯವಾಗಿ ನೀನು ಎಲ್ಲಿ ಕೂತ್ಕೋತೀಯಾ? Where do you sit? Where are you sitting ಅಲ್ಲ, ವೇರ್ are you sitting ಅಂದ್ರೆ ಎಲ್ಲಿ ಕೂತ್ಕೊಂಡಿದ್ಯಾ ಈಗ? Okay, where do you hear? ಎಲ್ಲಿ ಕೇಳಿಸ್ಕೋತೀಯಾ ಆ ಥರದ ಶಬ್ದಗಳನ್ನ? Where do you put? ಸಾಮಾನ್ಯವಾಗಿ ಎಲ್ಲಿ ಹಾಕ್ತೀಯಾ? Where do you send? ಸಾಮಾನ್ಯವಾಗಿ ಎಲ್ಲಿ ಕಳಿಸ್ತೀಯಾ? So where do you keep? Where do you clean? Where do you cook? Where do you
Where do you learn?
ಹಾ wash? Where do you learn? Where do you learn? Okay, so ಈ ಥರದಲ್ಲ ಅದಕ್ಕೆ ಸೂಟ್ ಆಗಬೇಕು. ಸುಮ್ ಸುಮ್ಮನೆ ಎಲ್ಲಾ ವರ್ಡ್ಸ್ ಅನ್ನು ಹಾಕಕ್ಕಾಗಲ್ಲ. ಸೂಟ್ ಆಗೋ ವರ್ಡ್ಸ್ ಅನ್ನು ಹಾಕ್ಬಿಟ್ಟು ನಾವು ಸೆಂಟೆನ್ಸ್ ಮಾಡೋದು. ಅರ್ಥ ಆಯ್ತಲ್ವಾ? ಸೂಟ್ ಆಗ್ಬೇಕು. ಈಗ ವೇರ್ ಆಯ್ತಲ್ವಾ? ವೇರ್ ಆಯ್ತು. ಹಾಗೆ ನಾವು ವೆನ್ ಅಂತ ತಗೊಂಡಾಗ ವೆನ್ ಅನ್ನೋದಕ್ಕೇನು? ಸಮಯ. ವೆನ್ ಅಂದ್ರೆ ಏನು? ಯಾವಾಗ. ಇದು ಬ ಯಾವುದು
Board ಸರಿಯಾಗಿ ಕಾಣಿಸ್ತಾ ಇಲ್ಲ ಸರ್. ಬೋರ್ಡ್ ಬ್ಲರ್ ಆಗಿ ಕಾಣಿಸ್ತಾ
ಯಾರಿಗೆ? ಹೌದಾ?
ಇದೆ.
ಎಲ್ರಿಗೂ ಹಂಗೆ ಕಾಣಿಸ್ತಾ ಇದೆಯಾ?
ಏನು ಕಾಣಿಸ್ತಾ ಇಲ್ಲ ಸರ್.
ಇಲ್ಲ ಸರ್, ನಮ್ಗೆ ಕ್ಲಿಯರ್ ಇದೆ ಸರ್ ನಮಗೆ.
ಏನು ಕಾಣಿಸ್ತಾ ಇಲ್ಲ.
ಕ್ಲಿಯರ್ ಇದೆ ಸರ್, ಕ್ಲಿಯರ್ ಇದೆ.
ಓಕೆ, ಆ ಮಂಜುಳಾ ಲೆಫ್ಟ್ ಆಗಿ ಜಾಯ್ನ್ ಆಗ್ರಿ.
ಹಾಂ,
ನಿಮಗೆ ಬ್ಲರ್ ಆಗ್ತಾ ಇದೆ ಅಂದ್ರೆ ನೀವು ಲೆಫ್ಟ್ ಆಗಿ ಜಾಯ್ನ್ ಆಗಬೇಕು, ಅವಾಗ ಸ್ವಲ್ಪ ಕ್ಲಾರಿಟಿ ಸಿಗುತ್ತೆ.
Okay sir.
Okay, ಈಗ ನಾವು ಯಾವಾಗ, ವೆನ್ ಅಂದ್ರೆ ಏನು? ಯಾವಾಗ.
ಯಾವಾಗ ಅನ್ನೋದಕ್ಕೆ ಉತ್ತರ ಏನು? ಸಮಯ. ಒಂದು ಗಂಟೆಗೆ ಅಥವಾ ನಾಳೆ ಅಥವಾ ನಿನ್ನೆ, ನಾಡಿದ್ದು ಅಥವಾ ಎರಡು ವರ್ಷ ಬಿಟ್ಟು, ಹತ್ತು ವರ್ಷದ ಹಿಂದೆ. ಸೊ ಇದಕ್ಕೆಲ್ಲ ಪ್ರಶ್ನೆಗೇನು? ಸಮಯ ಉತ್ತರ. ವೆನ್ ಅನ್ನೋ ಪ್ರಶ್ನೆಗೆ ಸಮಯ ಉತ್ತರ. ವೇರ್ ಅನ್ನೋ ಪ್ರಶ್ನೆಗೆ ಏನು ಉತ್ತರ? ಸ್ಥಳ ಉತ್ತರ. ವಾಟ್ ಅನ್ನೋ ಪ್ರಶ್ನೆಗೆ, ವಾಟ್ ಅನ್ನೋದಕ್ಕೆ ತುಂಬಾ ಉತ್ತರಗಳಿದಾವೆ, ಏನ್ ಬೇಕಾದ್ರೂ ಆಗ್ಬೋದು. ಓಕೆ, when when ಅನ್ನ ತಗೊಂಡು ಹಾ ಓಕೆ, ಸೊ ಈಗ ವೇರ್ ಮತ್ತೆ ಡಸ್ ನಾವು ಕನೆಕ್ಟ್ ಮಾಡಿಲ್ಲಲ್ಲ. Where does he where does he sit ಅಂದ್ರೆ ಏನು?
ಸರ್, ಮ್ಯೂಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ.
ಮ್ಯೂಟ್ ಮಾಡ್ಕೊಳ್ಳಿ. ವೇರ್ ಡಸ್ he ಸಿಟ್ ಅಂದ್ರೆ ಅವನು ಎಲ್ಲಿ ಕೂತ್ಕೋತಾನೆ. Where does he come from, ಅವನು ಯಾವ ಊರಿನವನು, ಎಲ್ಲಿಂದ ಬಂದಿದ್ದಾನೆ. ವೇರ್ ಡಸ್ he choose, ಅವನು ಎಲ್ಲಿ ಆಯ್ಕೆ ಮಾಡ್ಕೋತಾನೆ. ವೇರ್ ಡಸ್ he by, ಅವನು ಎಲ್ಲಿ ಖರೀದಿ ಮಾಡ್ತಾನೆ. ವೇರ್ ಡಸ್ he live, ಅವನು ಎಲ್ಲಿ ವಾಸವಾಗಿದ್ದಾನೆ. ವೇರ್ ಡಸ್ he work, ಅವನೆಲ್ಲಿ ಕೆಲಸ ಮಾಡ್ತಾನೆ. ವೇರ್ ಡಸ್ he meet, ಅವನೆಲ್ಲಿ ಮೀಟ್ ಆಗ್ತಾನೆ, ಅವನೆಲ್ಲಿ ತಿಂತಾನೆ, ಅವನೆಲ್ಲಿ ಕುಡಿತಾನೆ, ಅವನೆಲ್ಲಿ ಮಲಗ್ತಾನೆ, ಅವನೆಲ್ಲಿ ಓದ್ತಾನೆ, ಅವನೆಲ್ಲಿ ಆಟ ಆಡ್ತಾನೆ, ಅವ್ನ ಎಲ್ಲಿ ಡಾನ್ಸ್ ಮಾಡ್ತಾನೆ, ಎಲ್ಲಿ ಹಾಡ್ತಾನೆ, ಎಲ್ಲಿ ಕಳ್ಕೊತಾನೆ, ಎಲ್ಲಿ ಕೇಳಿಸ್ಕೊತಾನೆ, ಎಲ್ಲಿ ಇಡ್ತಾನೆ, ಎಲ್ಲಿ ಕಳಿಸ್ತಾನೆ, ಅಂದ್ರೆ ಎಲ್ಲಿ ಕಳಿಸ್ತಾನೆ, ಎಲ್ಲಿ ಇಡ್ತಾನೆ, ಕೀಪ್ ಎಲ್ಲಿ ಇಡ್ತಾನೆ ಅವನು, ಫೋನು ಅದು ಇದೆಲ್ಲ ಎಲ್ಲಿ ಇಡ್ತಾನೆ, ಕ್ಲೀನ್ ಎಲ್ಲಿ ಕ್ಲೀನ್ ಮಾಡ್ತಾನೆ ಅವನು, ಕುಕ್ ಎಲ್ಲಿ ಅಡಿಗೆ ಮಾಡ್ತಾನೆ, ಎಲ್ಲಿ ವಾಶ್ ಮಾಡ್ತಾನೆ, ಎಲ್ಲಿ ಕಲಿ ಕಲ್ತ್ಕೋತಾನೆ. ಓಕೆ, ಸೊ ಇದು ಅದೇ ತರ she, where does she, where does it, ಇಟ್ಟಿಗೆ ಸಂಬಂಧಪಟ್ಟಿದ್ದು ಮಾತ್ರ ಯೂಸ್ ಮಾಡಬೇಕು. Where does it, where does it sit, where does it come from, where it ಅದು ಇದು ಇದಕ್ಕೆ ಸಂಬಂಧಪಟ್ಟಿದ್ದು ಮಾತ್ರ ವರ್ಬ್ಸ್ ಅನ್ನ ಇಲ್ಲಿ ಚೂಸ್ ಮಾಡಬೇಕು. ಎಲ್ಲದನ್ನೂ ಚೂಸ್ ಮಾಡೋಕ್ಕಾಗಲ್ಲ. ಇಟ್ ಅಲ್ವಾ, ಇಟ್ ಅಂದ್ರೆ ಒಂದು ಪ್ರಾಣಿ ಆಗ್ಬೋದು, ಒಂದು ವಸ್ತು ಆಗ್ಬೋದು. ಮನುಷ್ಯರಿಗೆ ಸಂಬಂಧಪಟ್ಟಿದ್ದು ಇವೆಲ್ಲ ಆಗ್ಬೋದು, ಬಟ್ ಪ್ರಾಣಿ ಮತ್ತೆ ವಸ್ತುಗೆ ಇವೆಲ್ಲ ವಿಷಯಗಳು ಬರೋದಿಲ್ಲ. ಇವೆಲ್ಲ ಇದು ಯಾವುದು ವರ್ಬ್ಸ್ ಬರಲ್ಲ. Got it? Okay, ಈಗ ನಾವು ವೆನ್ ಅಂತ ಹೇಳಿದ್ನಲ್ಲ, when video on ಆಗಿದೆಲ್ಲ. ಓಕೆ, when ಅಂತ ಹೇಳಿದಾಗ ವೆನ್ಗೆ ನಾನು ಹೇಳಿದಲ್ಲ ಯಾವಾಗ, ಯಾವಾಗಾಗೆ ಸಮಯ, ಸಮಯ ಸಂಬಂಧಪಟ್ಟಂತಹ ವರ್ಬ್ಸ್ ಮಾತ್ರ ಯೂಸ್ ಮಾಡಿ, ಎಲ್ಲದನ್ನು ಯೂಸ್ ಮಾಡೋಕ್ಕಾಗುತ್ತಾ? ಓಕೆ, ನೋಡಿ ಇದರಲ್ಲಿ when,
Come sir, come.
When is your birthday?
when do you, when do you
Come.
ಹಾ ಗೋ ಆಗಲ್ವಾ?
Come sir. Go ಬರುತ್ತೆ.
ಗೋ ಆಗುತ್ತೆ. ನೀನ್ ಯಾವಾಗ ಹೋಗ್ತೀಯಾ? When do you go, when do you go, ನೀನ್ ಯಾವಾಗ ಹೋಗ್ತೀಯಾ ಸಾಮಾನ್ಯವಾಗಿ? ಈ ಸಾಮಾನ್ಯವಾಗಿನೇ when do you go, ಈಗ ನಾಳೆ ಅಂತಲ್ಲ, ನೀನ್ ಯಾವಾಗ ಹೋಗ್ತೀಯಾ? ನಾನು ನಾಳೆ ಹೋಗ್ತೀನಿ. ನಾನು ಸಾಮಾನ್ಯವಾಗಿ ಯಾವ, ನೀನ್ ಸಾಮಾನ್ಯವಾಗಿ ದೇವಸ್ಥಾನಕ್ಕೆ, ನೀನ್ ಸಾಮಾನ್ಯ ಕಾಲೇಜಿಗೆ ಯಾವಾಗ ಹೋಗ್ತೀಯ, ಎಷ್ಟೊತ್ತಿಗೆ ಹೋಗ್ತೀಯಾ ಅಂತ. ಅವಾಗ ನಾನು ಸಾಮಾನ್ಯವಾಗಿ ಹತ್ತು ಗಂಟೆಗೆ ಹೋಗ್ತೀನಿ. So when do you go to college, when do you usually go to college? Go. Okay, when do you sit? Mute mute ಮಾಡ್ಕೊಳ್ಳಿ.
ಬಂದೆ.
When do you sit, when do you sit ಆಗುತ್ತಾ? ಯಾವಾಗ ಕೂತ್ಕೋತೀಯಾ? ಅದಾಗೋದಾದ್ರೆ ಹೇಳ್ಬೋದು.
ಪಾರ್ ಪವಿತ್ರ ಪವಿತ್ರ ಮ್ಯೂಟ್ ಮಾಡ್ಕೊಳ್ಳಿ, ಎಲ್ಲರೂ ಮ್ಯೂಟ್ ಮಾಡ್ಕೊಳ್ಳಿ ದಯವಿಟ್ಟು.
ಸರ್, ತುಂಬಾ ಡಿಸ್ಟರ್ಬೆನ್ಸ್ ಇದೆ ಸರ್, ಯಾಕೋ.
ಓಕೆ, ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ, ಎಲ್ಲರೂ ಮ್ಯೂಟ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, when do you sit? ನೀನ್ ಯಾವಾಗ ಕೂತ್ಕೋತೀಯಾ? ಯಾವಾಗ ಕೂತ್ಕೋತೀಯ ಅಂತ ಪ್ರಶ್ನೆ ಆಗುತ್ತಾ? ಆಗಲ್ಲ. ಅಂದ್ರೆ ಆಗುತ್ತೆ ಮೇ ಬಿ ಅದು ಆ ಥರ if it is relevant ಆಗಿದ್ರೆ ನೀವು ಅದನ್ನ ಯೂಸ್ ಮಾಡ್ಬೋದು. When do you come from ಬರಲ್ಲ. When do you come ಆಗುತ್ತೆ. When do you come, ನೀನ್ ಯಾವಾಗ ಬರ್ತೀಯಾ? ಸಾಮಾನ್ಯವಾಗಿ ಯಾವಾಗ ಬರ್ತೀಯಾ ನೀನು? ಸಾಮಾನ್ಯವಾಗಿ ಊರಿಗೆ ಯಾವಾಗ ಬರ್ತೀಯಾ? When do you come to home town usually? When do you choose, ಯಾವಾಗ ಚೂಸ್ ಮಾಡ್ತೀಯಾ? When do you buy, ಯಾವಾಗ ಪರ್ಚೇಸ್ ಮಾಡ್ತೀಯಾ? When do you live ಬರುತ್ತಾ? ಲಿವ್ ಬರಲ್ಲ. When do you live ಬರಲ್ಲ. When do you work, ಯಾವಾಗ ವರ್ಕ್ ಮಾಡ್ತೀಯಾ? When do you meet, ಯಾವಾಗ ಮೀಟ್ ಆಗ್ತೀಯಾ? When do you eat, ಯಾವಾಗ ತಿಂತೀಯಾ? ಯಾವಾಗ ಕುಡಿತೀಯಾ? ಯಾವಾಗ ಮಲಗ್ತೀಯಾ? ಯಾವಾಗ ಸ್ಟಡಿ ಮಾಡ್ತೀಯಾ? ಯಾವಾಗ ಆಟ ಆಡ್ತೀಯಾ? ಯಾವಾಗ ಡಾನ್ಸ್ ಮಾಡ್ತೀಯಾ? ಯಾವಾಗ ಹಾಡ್ತೀಯಾ? ಯಾವಾಗ ಕಲ್ಕೋತೀಯಾ? ಯಾವಾಗ ಕೇಳಿಸ್ಕೋತೀಯಾ? ಯಾವಾಗ ಇಡ್ತೀಯಾ? When do you put, ಯಾವಾಗ ಕಳಿಸ್ತೀಯಾ? When do you send, ಯಾವಾಗ when do you keep, ಯಾವಾಗ ಇಡ್ತೀಯಾ? ಯಾವಾಗ ಕ್ಲೀನ್ ಮಾಡ್ತೀಯಾ? ಯಾವಾಗ ಅಡಿಗೆ ಮಾಡ್ತೀಯಾ? ಯಾವಾಗ ವಾಶ್ ಮಾಡ್ತೀಯಾ? ಯಾವಾಗ ಕಲ್ತ್ಕೋತೀಯಾ, ಕಲಿತೀಯಾ? ಸೊ ನೋಡಿ, ಅ- ಅದೆಲ್ಲ ಅದಕ್ಕೆ ಸೂಟ್ ಆಗಬೇಕು. ಸೂಟ್ ಆಗೋದಾದ್ರೆ ಮಾತ್ರ ಅದಕ್ಕೆ ಸಂಬಂಧಪಟ್ಟಂತಹ ವರ್ಬ್ಸ್ ವರ್ಬ್ಸ್ ಹಾಕಬೇಕು, ಕ್ರಿಯಾಪದಗಳನ್ನು ಹಾಕಬೇಕು ಅಷ್ಟೇ. Very simple. Suit ಆಗುತ್ತಾ ನೋಡಿ, ಕನ್ನಡದಲ್ಲಿ ಅದನ್ನ ಹೇಳಿ ಸೂಟ್ ಮಾಡ್ಕೋಬೇಕು, ಆಗುತ್ತಾ ಅದನ್ನ ಹಾಕಿದ್ರಾಯ್ತು. ಆಮೇಲೆ ಮೈನ್ ಆಗಿ ಏನು, I you ವಿದೆಗೆ ನಾವು ಡೂ ಹಾಕಬೇಕು, ಹಿ ಶೀಟ್ಗೆ ನಾವು ಡಸ್ ಹಾಕ್ಬೇಕು ಅಷ್ಟೇನೆ. ಈಗ ಡೂ ಹಾಕೋದ್ವಲ್ಲ, when does, when does ತಗೊಳ್ಳಿ. When does he go, ಅವನು ಯಾವಾಗ ಹೋಗ್ತಾನೆ? When does he go to college, ಅವನು ಎಷ್ಟೊತ್ತಿಗೆ ಕಾಲೇಜಿಗೆ ಹೋಗ್ತಾನೆ? When does he come, ಅವನು ಯಾವಾಗ ಬರ್ತಾನೆ? When does he come, ಅವನು ಯಾವಾಗ ಬರ್ತಾನೆ? When does he buy, ಅವನು ಯಾವಾಗ ಖರೀದಿ ಮಾಡ್ತಾನೆ? When does he buy, live ಬರಲ್ಲ. ಓಕೆ, ಸೊ ಇಲ್ಲಿ ನಾವು ವೆನ್ನಿಗೆ ಲಿವ್ ಬರೋದಿಲ್ಲ, ಅದು ನೋಡ್ಕೊಳ್ಳಿ. When does he work, ಅವ್ನು ಯಾವಾಗ ಕೆಲಸ ಮಾಡ್ತಾನೆ? ಅವ್ನು ಯಾವಾಗ ಮೀಟ್ ಆಗ್ತಾನೆ? ಅವ್ನು ಯಾವಾಗ ತಿಂತಾನೆ? ಅವ್ನು ಯಾವಾಗ ಕುಡಿತಾನೆ? ಅದು ಹೇಳ್ದ ನಾನು. ಹಾ, ಅವ್ನು ಯಾವಾಗ ಕುಡಿತಾನೆ? ಅವ್ನು ಯಾವಾಗ ಮಲಗ್ತಾನೆ? ಅವ್ನು ಯಾವಾಗ ಓದ್ತಾನೆ? ಅವ್ನು ಯಾವಾಗ ಆಡ್ತಾನೆ? ಇದೆಲ್ಲ ಹಾಗೆ. When does, when does, when does. When do ಯಾರಿಗೆ? I you ವಿದೆಗೆ. When does ಯಾರಿಗೆ? ಹಿ ಶೀಟ್ಗೆ.
He she it.
Got it? Is that clear? Okay, so ಇದ್ರದ್ದು ಒಂದು ಫೋಟೋ ಬೇಕಾಗುತ್ತಲ್ಲ.
When does it work ಆಗುತ್ತಲ್ಲ ಸರ್?
ಹಾ, when does it, when does it work, ಅದು ಅದು ಸೂಟ್ ಆಗುತ್ತೆ ನೋಡಿ. ಕನ್ನಡದಲ್ಲಿ ಅದು ಮೀನಿಂಗ್ ತಗೊಳ್ಳಿ. When does it work, ಅದು ಯಾವಾಗ ಕೆಲಸ ಮಾಡುತ್ತೆ? It is a When does it eat, ಯಾವಾಗ ತಿನ್ನುತ್ತೆ?
When does it eat? When does it sleep?
When does it sleep, ಈಗ ಪ್ರಾಣಿಗಳು, ಪಕ್ಷಿಗಳು ಅಥವಾ ಪೆಟ್ಸ್ ನಿಮ್ಮಲ್ಲಿ, when does it sleep, ಅದು ಯಾವಾಗ ಮಲಗುತ್ತದು? When does it play, ಅದು ಯಾವಾಗ ಆಟ ಆಡುತ್ತೆ? When does it dance, ಯಾವಾಗ ಹಾಡುತ್ತೆ, ಯಾವಾಗ ಡಾನ್ಸ್ ಮಾಡುತ್ತೆ? ಪೆಟ್ ಇಟ್ಟಿಗೆ ಇಟ್ಟಿಗೆ ಸಂಬಂಧಪಟ್ಟಿದ್ದು ಮಾತ್ರ ಯೂಸ್ ಮಾಡ್ಕೊಳ್ಳಿ. When does it sit ಆಗ್ಬೋದು. When does it come, ಯಾವಾಗ ಬರ್ತದು? When does it choose, ಅದು ಯಾವಾಗ ಚೂಸ್ ಮಾಡುತ್ತೆ, ಅದು ಆಗುತ್ತೆ. When does it buy ಬರ್ತಾ ಇಲ್ಲ. When does it live, when does it work ಬರುತ್ತೆ, ಅದು ಯಾವಾಗ ಕೆಲಸ ಮಾಡುತ್ತೆ? When does it meet, when does it, ಯಾವ ಸೂಟ್ ಆಗುತ್ತೆ ಅದನ್ನು ಹಾಕೋಬೇಕು. ಓಕೆ.